ಮನ ಯಾರು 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 ಅವ್ರು?
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ಏನಂದ್ರ, ಇವತ್ತಿನ ಲಾಗ್ ಬಂದು ಗಣಪತಿ ಲಾಗ್ ನೋಡ್ರಿ. ಹೌದು, ಇವಾಗ ಹಿಂದಿನ ಲಾಗ್ ಒಳಗ್ ನೋಡಿದಿರಿ ನೀವು, ನಮ್ ಕ್ಯಾಂಪಿನ ಗಣಪತಿ ಆಗ್ಲಿ ಇನ್ನೊಂದ್ ಏನೈತ್ಲ ಜರಿ ಗಣಪತಿ ತೋರ್ಸಿದೆ. ಬಟ್ ಇವತ್ತಿನ ಕ್ಯಾಂಪ್ ಯಾವ್ದಂತ ನಾ ಹೇಳಂಗಿಲ್ರಿ. ಯಾಕಂದ್ರ ನಾವ್ ಏನೈತ್ಲ ಎಷ್ಟ್ ಗಣಪತಿನ ವಿಸಿಟ್ ಮಾಡಿದ್ವಿ ಈ ವರ್ಷ ಅಂತೇಳಿ ನೀವು ನೋಡ್ಕೊಂಡ್ ಬಂದ್ಬಿಡ್ರಿ. ನೋಡುದ್ರ ಜೊತೆಗೆ ನೀವು ಏನೈತಲ್ರಿ ಅಷ್ಟು ಗಣಪತಿನ ಏನೈತ್ಲ ಒಂದ್ಸರಿ ನೀವು ದರ್ಶನ ಮಾಡ್ಕೊಂಡ್ ಬಿಡ್ರಿ. ಬಟ್ ಪ್ರತಿ ಸಲ ಏನೈತ್ಲ ನಾ ಏನಾದ್ರು ವಿಡಿಯೋದೊಳಗ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಿರ್ತೀನಿ ನೋಡ್ರಿ. ಬಟ್ ಈ ಸರಿ ಗಣೇಶನ ಹಬ್ಬ ಇತ್ ನೋಡ್ರಿ, ಹಂಗಾಗಿ ಆ ಯಾವ್ದ್ರ ಬಗ್ಗೆನೂ ಹೇಳಕ್ ಆಗಿದ್ದಿಲ್ಲ. ಗಣೇಶ ಅಂದ ತಕ್ಷಣ ಗಣಪತಿ ಹೆಸರೇ ಏನೈತ್ ನೋಡ್ರಿ, ನಾನಾ ಹೆಸರು ಇರ್ತಾವ, ಗಣೇಶ, ಏಕದಂತ, ವಿಘ್ನ ವಿನಾಶಕ ಅಂತೇಳಿ. ಗಣಪತಿ ಯಾರಿಗ್ ಇಷ್ಟ ಇಲ್ಲ ಹೇಳ್ರಿ? ದೊಡ್ಡೋರಿಂದ ಹಿಡಿದು ಸಣ್ಣವ್ರಾಗ್ಲಿ, ಸಣ್ಣವ್ರಿಂದ ಹಿಡಿದು ದೊಡ್ಡೋರಾಗ್ಲಿ ಗಣಪತಿನ ಇಷ್ಟ ಪಡದೇ ಯಾರು ಇಲ್ಲ. ಆ ಅದ್ರೊಳಗು ನಮಗ ಒಂಚೂರ್ ಜಾಸ್ತಿನೇ ಇಷ್ಟ ಪಡ್ತೀವಿ ಅಂತಾನೆ ಹೇಳ್ಬೋದ್ ನೋಡ್ರಿ. ಹಂಗಾಗಿ ನಾನು ಎಷ್ಟ್ ಗಣಪತಿ ಆಗತ್ತ ಅಷ್ಟ್ ನೋಡ್ತೀನಿ. ಆ ನಿಮ್ಗ ಈಗ ಇಲ್ಲಿಂದಾನೇ ನಾನು ದರ್ಶನ ಮಾಡ್ತೀನಿ ನೋಡ್ರಿ. ಇವತ್ತಿನ ವಿಷಯ ನಿಮಗ್ ಏನ್ ಹೇಳ್ಕೊಡ್ ಹೇಳಕತ್ತೀನಿ ಅಂತಂದ್ರ, ನನಗ್ ಗೊತ್ತಿರೋ ವಿಷಯ ಬಂದು ಗಣಪತಿಗೆ ಏನ್ ಇಷ್ಟ ಅಂತ ಕೇಳ್ರಿ, ಮಕ್ಕಳಿಗೆ Modak ಇಷ್ಟ ಅಂತ ಹೇಳ್ತಾರ. ನಾವ್ ನಾವೆಲ್ಲ ಏನ್ ಸಣ್ಣವ್ರಿದ್ವಿ ನೋಡ್ರಿ, ಅವಾಗೆಲ್ಲ ನಮ್ ಗಣಪತಿ ಏನ್ ಇಷ್ಟ ಅಂತಂದ್ರ ಕಾಯಿ ಕಡಬ ಇಷ್ಟ. ಬೇಡ, ನಾವ್ ಅಕ್ಕಿನ್ ಟಾಟಾ, ನಾವಲ್ಲ ಟಾಟಾ ಟಾಟಾ ನಡಿಬಿಟ್ಟು ಹೋಗೋಣ. ನಾವ್ ಅಕ್ಕಿಯಾ ಬಾ. ಅತ್ತಿ ಅತ್ತಿ ಈಗ ನೆನಪ್ ಬರ್ಲ ನೋಡು. ಬೇಡ ಬೇಡ, ನಾವ್ ಬಾ ಪುಟ್ಟ ಹೋಗೋಣ ಬಾ. ನಾವ್ ಅಕ್ಕಿವ ಬಾಯ್ ಟಾಟಾ, ನಾವ್ ಅಕ್ಕಿವ. ಅವಾಗೆಲ್ಲ ಹಂಗೈತ್ ನೋಡ್ರಿ, ಗಣಪತಿ ಬಂದ ಕಾಯಿ ಕಡಬ ತಿಂದ ಮುನಿಗಿ ಮುನಿಗಿ ಎದ್ದ ಅಂತೇಳಿ. ಈಗಿನ ಮಕ್ಳಿಗೆ ಏನಾರ ಕೇಳ್ರಿ ನೀವು ಗಣಪತಿಗೆ ಏನ್ ಇಷ್ಟಪ್ಪ ಅನ್ರಿ, Modak ಅಂತಾರ. ಯಾಕಂದ್ರ ಮಕ್ಳಿಗೆ ಈಗ ಅಷ್ಟ ಗೊತ್ತು Modak ಇಷ್ಟ ಅಂತೇಳಿ. ಬಟ್ ಗಣಪತಿ ಪೂಜೆ ಮಾಡುವಾಗ ಇನ್ನೂ ಒಂದು ಶ್ರೇಷ್ಠವಾದದ್ದಂದ್ರ ಗರಿಕೆ ನೋಡ್ರಿ. ಈ ಗರಿಕೆನ ನಮ್ ಕಡೆ ಏನ್ ಉತ್ತರ ಕನ್ನಡ ಭಾಷೆ ಒಳಗ ನಾವ್ ಕರಿಕಿ ಅಂತಾನು ಕರಿತೀವಿ. ಬಟ್ ಗರಿಕಿ ಒಳಗ ಅದು ಅಷ್ಟು ವಿಶೇಷವಾದ ಮಹತ್ವ ಅದಕ್ ಯಾಕ್ ಕೊಟ್ರು, ಮತ್ತೆ ಗರಿ ಗರಿಕಿ ಅಂತೀವಲ್ರಿ ಗಣಪತಿ ದೇವರಿಗೆ ಗರಿಕೆ ಅಂದ್ರೆ ಯಾಕ್ ಇಷ್ಟ, ಅದು ಎಷ್ಟ್ ಇಷ್ಟ ಅಂತಂದ್ರ ಹೊಳ್ಳಿ ಗಣಪತಿ ಪೂಜೆ ಮಾಡುವಾಗ ಇಷ್ಟ ಗರಿಕೆ ಅಂತ ಇಡ್ತೀವಿ. ನಿಮಗೇನ್ರ ಗೊತ್ತಿದ್ರೆ ನಂಗ್ ಕಮೆಂಟ್ ಹಾಕ್ರಿ, ಗೊತ್ತಿಲ್ಲ ಅಂದ್ರೆ ನಾ ಹೇಳ್ತೀನಿ. ಹೌದು, ಗಣಪತಿ ಪೂಜೆ ಮಾಡುವಾಗ ಇಪ್ಪತ್ತೊಂದ್ ಗರಿಕಿನ ಇಡ್ತೀವಿ ನಾವು. ಅದು ಯಾಕ ಅಷ್ಟ ಅಷ್ಟೇ ಇಡ್ಬೇಕಂತೇಳಿ ಆ ನನಗ್ ಗೊತ್ತಿರೋ ಸ್ವಲ್ಪ ಏನ ಮಾಹಿತಿನ ಕೊಡ್ತೀನಿ. ನಿಮಗ್ ಎಷ್ಟ್ ಗೊತ್ತಿತ್ತಂದ್ರ ನೀವು ನನ್ಗ ತಿಳಿಸ್ರಿ, ಗೊತ್ತಿಲ್ಲ ಅಂದ್ರ ನೀವು ಮಕ್ಳಿಗೆ ಏನಂತ ಕೇಳುವಾಗ ಇದನ್ನ ಹೇಳ್ರಿ, ಆರಾಮ್ ಮಕ್ಳು ಒಂಥರ ಖುಷಿ ಆಕ್ಕಾರ. ನಾವು ಯಾವ್ದೋ ಒಂದ್ ಪೂಜೆ ಮಾಡಾಕು ಮೊದಲ್ ಏನೈತ್ ನೋಡ್ರಿ, ವಿಘ್ನ ವಿನಾಶನ ವಿಘ್ನ ವಿನಾಶಕ ಆದ ಗಣಪತಿ ದೇವರಿಗೆ ಮೊದಲ್ ಪೂಜೆ ಮಾಡ್ತೀವಿ ನೋಡ್ರಿ. ಇನ್ ಗಣಪತಿ ಪೂಜೆ ಮಾಡುವಾಗ ಗರಿಕೆ ಇಲ್ದ ಏನಾರ ಪೂಜೆ ಮಾಡ್ಬಿಟ್ರ ಆ ಪೂಜೆ ಏನಾಯ್ತ್ ನೋಡ್ರಿ, ಅಪೂರ್ಣ ಆಗತ್ತ ಅಂತ ಹೇಳ್ತಾರ. ಎಲ್ಲದಕ್ಕೂ ಅದರದೇ ಆದಂತ ಒಂದ್ ಮಹತ್ವ ಐತ್ ನೋಡ್ರಿ.
ಈ ಗರಿಕೆ ಅನ್ನೋದ್ ಏನೈತ್ ನೋಡ್ರಿ, ಸಾಮಾನ್ಯವಾದಂತ ಒಂದು ಹುಲ್ಲು. ಬಟ್ ಅದ ಅಷ್ಟೊಂದ್ ಶ್ರೇಷ್ಠತೆ ಹೆಂಗ್ ಪಡ್ಕೊಂತು ಅಂತ ಹೇಳ್ತೀನಿ. ಆ ಈಗ ತುಳಸಿ ಅಂತ ತಗೊಂಡ್ರ ನಮಗ ನೆನಪಾಗೋದು ಮಹಾವಿಷ್ಣು ದೇವ್ರಿಗೆ ತುಳಸಿ ಅಂದ್ರೆ ಇಷ್ಟ ನೋಡ್ರಿ. ಹಂಗೆ ಪರಮೇಶ್ವರಿಗೆ ಬಿಲ್ವ ಪತ್ರೆ ಅಂದ್ರೆ ಇಷ್ಟ. ಹಂಗ ಗಣಪತಿಗೆ ಗರಿಕೆ ಅಂದ್ರ ಬಾಳ ಇಷ್ಟ. ಬಟ್ ಯಾಕ್ ಇಷ್ಟ ಆಯ್ತು ಅಂತ ನಾನ್ ನಿಮ್ಗ್ ಹೇಳ್ತೀನಿ. ಅದ್ರೊಳಗ ಗಣಪತಿಗೆ ಇಪ್ಪತ್ತೊಂದು ಗರಿಕೆನ ಯಾಕ್ ಇಡ್ಬೇಕಂತ ಹೇಳ್ತೀನ್ರಿ. ಯಾಕಂದ್ರ ಪ್ರತಿ ಸಲ ಪೂಜೆ ಮಾಡುವಾಗ ನೋಡ್ರಿ ಇಪ್ಪತ್ತೊಂದು ಗರಿಕೆನ ಎನಿಸ್ಕೊಂಡು ತಗೊಂಡ್ ಹೋಗ್ತಾರ. ಇದಕ್ಕ ಸಣ್ಣದಾಗಿ ಒಂದ್ ಕತಿ ಹೇಳ್ತೀನ್ರಿ. ಒಂದ್ಸಲ ಪರಮೇಶ್ವರರು ಗಣಪತಿಗೆ ಒಂದು ಕೆಲ್ಸಾನ ಕೊಡ್ತಾರ. ಅದೇ ಏನಂದ್ರ ಒಬ್ಬ ರಾಕ್ಷಸ ಇರ್ತಾನ. ಅವ ಏನೈತ್ ನೋಡ್ರಿ ಬಾಳ ಋಷಿಗಳಿಗೆ ಪ್ರಾಬ್ಲಮ್ ಮಾಡ್ತಿರ್ತಾನ. ಅಂದ್ರ ಆ, ಕಿರಿಕಿರಿ ಮಾಡ್ತಾನ. ಅಷ್ಟ ಅಲ್ದ ದೇವತೆಗಳಿಗೂ ಏನೈತ್ಲೆ ಕಿರಿಕಿರಿ ಮಾಡ್ತಾನ. ಇದನ್ ನೋಡಿದ್ ಪರಮೇಶ್ವರ ಗಣಪತಿಗೆ ಹೇಳ್ತಾನ, ನೀ ಹೋಗಿ ಅವನ ಸಂಹಾರ ಮಾಡು ಅಂತೇಳಿ. ತಂದೆ ಮಾತಿಗೆ ಒಪ್ಕೊಂಡು ಗಣೇಶ ಏನೈತ್ ನೋಡ್ರಿ ರಾಕ್ಷಸನ್ ಜೊತೆ ಸಂಹಾರ ಮಾಡಕ್ ಹೋಗ್ತಾನ. ಅವಾಗ ರಾಕ್ಷಸ ತನ್ನ ಕಣ್ಣಿನ ಗುಡ್ಡಿಯಿಂದ ಏನೈತ್ ನೋಡ್ರಿ ಗಣಪತಿಗೆ ಒಂದು ಬೆಂಕಿನ ಬಿಡ್ತಾನ, ಅಂದ್ರ ಉರಿನ ಬಿಡ್ತಾನ. ಗಣಪತಿಗೆ ಸಿಟ್ಟು ಬಂದು ಗಣಪತಿ ಉಗ್ರ ರೂಪ ತಾಳಿ ಏನ್ ಮಾಡ್ತಾನ್ರಿ, ರಾಕ್ಷಸನ್ನ ನುಂಗ್ ಬಿಡ್ತಾನ. ಯಾವಾಗ ಗಣಪತಿ ರಾಕ್ಷಸನ ನುಂಗ್ತಾನ ಅದನ್ನ ಏನೈತ್ ನೋಡ್ರಿ ಗಣಪತಿಗೆ ಅರಗಿಸ್ಕೊಳಕ್ ಆಗಲ್ಲ. ಅಂದ್ರ ಅಲ್ಲಿಂದ ಹೊಟ್ಟೆ ಉರಿ ಆಗಿರುತ್ತೆ. ಯಾಕಂದ್ರ ಆಲ್ರೆಡಿ ರಾಕ್ಷಸನ್ ಕಣ್ಣೊಳಗ ಉರಿ ಇರೋದ್ಲಿಂತ್ರ ಗಣಪತಿ ಹೊಟ್ಟೆ ಒಳಗ ಏನೈತ್ ನೋಡ್ರಿ ಉರಿ ಉರಿ ಆಗತ್ತ.
स्पर्धा दोन हजार पंचवीस ह्या स्पर्धेचो आमचो तिसरो दीस आनी आमच्या फुड्यान हांगासर श्री साई समर्थ गोकुळेश्वर घुमट आरती मंडळ मडगांव हे पाविल्ले आसा. आयच्या दिसाचो आमचो पयलो ग्रुप कांय वेळानूच ते तुमच्या मुखार आपलें सादरीकरण दवरतले. सगळे प्रेक्षकां खातीर मागता कोणीच वयचे न्ही, तांच्यांनी आपली बसका घेवची आनी घुमट आरतीचे आनंद घेवचो. धन्यवाद. आता तुमच्या मुखार येता श्री साई समर्थ गोकुळेश्वर घुमट आरती मंडळ मडगांव.
ಎಲ್ಲಾ ದೇವನ ದೇವತೆಗಳು ಬಂದು ಗಣಪತಿಗೆ ಔಷಧ ಹಾಕ್ತಾರ. ಆದ್ರೂ ಅದು ಏನೈತ್ಲ ಹೊಟ್ಟೆ ಉರಿ ಕಡಿಮೆ ಆಗಂಗಿಲ್ಲ. ಅವಾಗ ಎಲ್ಲಾ ದೇವತೆಗಳಿಗೂ ಏನೈತ್ ನೋಡ್ರಿ ಟೆನ್ಷನ್ ಆಗತ್ತ. ಅಂದ್ರ ಏನ್ ಮಾಡ್ಬೇಕು ಅಂತೇಳಿ ದಿಕ್ಕೆ ತೋರ್ಸ್ಲಾರ್ದ ಕುತ್ಕೊಂಡಿರ್ತಾರ. ಆಗ ಋಷಿಗಳು ಬಂದು ಇಪ್ಪತ್ತೊಂದು ಗರಿಕೆ ಹುಲ್ ತಗೊಂಬಂದು ಗಣಪತಿ ತಲಿ ಮೇಲೆ ಇಡ್ತಾರ್ರಿ. ಇದರಿಂದ ಗಣಪತಿ ದೇಹ ತಣ್ಣಗಾಗಿ ಹೊಟ್ಟೆ ಉರಿನೂ ಕಡಿಮೆ ಆಗತ್ ನೋಡ್ರಿ. ಆ ಇದ್ರಲಿಂತ್ರ ಗಣಪತಿ ಏನೈತ್ಲ ಆ ಗರಿಕೆ ಅಂತ ಏನ್ ಹೇಳ್ತೀವಿ ನೋಡ್ರಿ, ಅದ್ರ ಶ್ರೇಷ್ಠತೆ ಪಡ್ಕೊಂತ ಗಣಪತಿಗೆ ಖುಷಿಯಾಗಿ ಗಣಪತಿ ಯಾರು ನನ್ನನ್ನ ಇಪ್ಪತ್ತೊಂದು ಗರಿಕೆ ಹುಲ್ಲಿನಿಂದ ಪೂಜೆ ಮಾಡ್ತಾರ ಅವರಿಗೆ ನನ್ನ ಅನುಗ್ರಹ ಇದ್ದೇ ಇರುತ್ತ ಅಂತೇಳಿ ಅಲ್ಲಿಂದ ಮಾತ್ ಕೊಡ್ತಾರ್ರಿ. ಹಂಗಾಗಿ ಗರಿಕೆ ಏನೈತ್ ನೋಡ್ರಿ ಅದ್ ಅಷ್ಟು ಶ್ರೇಷ್ಠವಾತು. ಏನು ಇಲ್ಲ ಅಂದ್ರು ಸರಿ ಗಣಪತಿಗೆ ಗರಿಕೆ ಒಂದ್ ಇತ್ತಂದ್ರ ಪೂಜೆಗೆ ಶ್ರೇಷ್ಠ ಅಂತಾನ ಹೇಳ್ತಾರ್ರಿ. ಆ ಅಷ್ಟ ಅಲ್ದ ಏನೈತ್ ನೋಡ್ರಿ ಈ ಗರಿಕೆ ಒಳಗ ನಮ್ಮ ಆರೋಗ್ಯಕ್ ಬೇಕಾದ ಎಷ್ಟೋ ಗುಣಗಳು ಇರ್ತಾವ್ರಿ. ಆ ಯಾವ್ಯಾವ ಅಂತ ನಾ ಹೇಳ್ತೀನಿ. ಯಾವ್ದೂನು ಏನೈತ್ ನೋಡ್ರಿ ಫ್ರೀ ಆಗಿ ಸಿಕ್ಕಾಗ ನಮ್ಗ ಅದ್ರದ್ದು ವ್ಯಾಲ್ಯೂ ಏನೈತ್ ನೋಡ್ರಿ ಅಷ್ಟಾಗಿ ಗೊತ್ತಾಗಿರಂಗಿಲ್ಲ. ಅ- ಅದ್ರೊಳಗ ನಮ್ ಊರ್ ಕಡೆ ಎಲ್ಲಾ ನಾರ್ಮಲ್ ಆಗಿ ಹೊಲ್ದಾಗ ಏನೈತ್ ನೋಡ್ರಿ ಈ ಗರಿಕೆ ಏನ್ ಅಂದ್ವಲ್ಲ ನಾನು, ಎಷ್ಟ್ ಸಲ ಕಿತ್ತಿ ಕಿತ್ತಿ ಒಗಿತೀವಿ ಇದನ್ನ, ಅದಾದ್ರೂ ಮತ್ತೆ ಬೆಳಿತೈತಿ.
ಈ ಗರ್ಕಿ ಏನೈತ್ ನೋಡ್ರಿ, ಹೊಲ ಏನ್ ಹೊಲ ಇರ್ತೈತ್ ನೋಡ್ರಿ, ಅವ್ರಿಗ್ ಮಾತ್ರ ಗೊತ್ತು. ಯಾಕಂದ್ರ ಇದ್ ಎಷ್ಟ್ ಸರಿ ಹೋಗುದ್ರುನು ಎಷ್ಟ್ ಮಂಡ್ ಗರಿಕಿ ಅಂತ ಹೇಳ್ತಾರ. ಬಟ್ ಇದಕ್ ನಾವ್ ಯಾವ್ದೇ ನೀರು ಗೊಬ್ಬರ ಹಾಕಿ ಬೆಳೆಸೋದಲ್ಲ, ತಾನಾಗೆ ಬೆಳಿತೈತಿ. ಬಟ್ ಇದು ಯಾಕ್ ಮತ್ತೆ ಮತ್ತೆ ಬೆಳಿತೈತಿ ಅಂತ ಹೇಳಕ್ ಅದಕ್ಕೊಂದ್ ವಿಶೇಷ ಐತ್ರಿ. ಏನಂದ್ರ ತ- ಸಮುದ್ರ ಮಂಥನದೊಳಗ ಅಮೃತದ ಅಮೃತಕ್ಕಾಗಿ ಬಡದಾಡೋ ಹೊತ್ನ್ಯಾಗ ಏನೈತ್ ನೋಡ್ರಿ, ಒಂದ್ ಹನಿ ಅಮೃತ ಏನೈತ್ಲ ಭೂಮಿಗ್ ಬೀಳತ್ತಂತ. ಯಾವ ಜಾವ ಜಾಗದೊಳಗ ಅಮೃತ ಬಿತ್ತೋ ಅವಾಗ ಅಲ್ಲಿನ ಈ ಗರಿಕೆ ಅನ್ನೋದು ಹುಟ್ಕೊಂತಂತ. ಹಂಗಾಗಿ ಇವತ್ತಿಗೂ ನೀವ್ ಎಷ್ಟು ಗರಿಕಿನ ಕಿತ್ತೊಗಿರಿ, ಅದು ಮತ್ತೆ ಅದೇ ಜಾಗದಾಗ ಹುಟ್ಕೊಳತ್ತ. ಸೊ ಹಂಗಾಗಿ ಗರಿಕಿಗೆ ಅದರದಾದ ಒಂದು ವಿಶೇಷತೆ ಐತ್ ನೋಡ್ರಿ. ಮತ್ತ ನಿಮ್ಗ್ ಹೇಳಿದ್ನೆಲ್ಲ ನಾನು, ಇದ್ರೊಳಗ್ ಎಷ್ಟೊಂದ್ ಗುಣಗಳದಾವ ಅಂತೇಳಿ. ಯಾವ್ಯಾವಪ್ಪ ಅಂತಂದ್ರ ಆ ಮೊದ್ಲೇದಾಗಿ ನೋಡ್ಬೇಕಂದ್ರ calcium, potassium, sodium, protein, carbohydrate, fibre ಅಂತ ಎಷ್ಟೋ ರಾಸಾಯನಿಕ ಅದಾವ ನೋಡ್ರಿ. ಇನ್ನೂ ಎಷ್ಟೋ ಅದಾವನೋ ಗೊತ್ತಿಲ್ಲ, ನನಗಿರುವಷ್ಟು ಅಷ್ಟೇ ನಾ ಹೇಳಿನಿ. ಈ ಗರಿಕಿ ರಸ ಏನೈತ್ ನೋಡ್ರಿ, ಆ ತೆಗದ್ ಕಿಶಿಂದ ರಸ ತೆಗೆದು ಕುಡಿಯೋದ್ರಿಂದ ನಮ್ಮ ರಕ್ತ ಏನೈತ್ಲ ಶುದ್ಧಿ ಮಾಡತ್ತಂತಾನು ಹೇಳ್ತಾರ. ಇದು ಬರೀ ನಮ್ ದೇಹದ ಒಳಗ ಅಷ್ಟ ಅಲ್ರಿ, ಹೊರಗುನು ಏನೈತ್ಲ ಕೆಲ್ಸ ಮಾಡತ್ತ. ಹೆಂಗಪ್ಪಾ ಅಂತಂದ್ರ ಈಗ ಸಣ್ಣ ಮಕ್ಳ ಏನ್ರ ಬಿದ್ದ ಗಾಯ ಮಾಡ್ಕೊಂಡು ಅದ ರಕ್ತ ಏನ್ ಹರಿತಿರತ್ ನೋಡ್ರಿ, ಆ ಜಾಗಕ್ಕ ಈ ಗರ್ಕಿ ಹುಲ್ಲ್ ಏನ್ ಇರತ್ ನೋಡ್ರಿ, ಇದನ್ನ ಹರಿದು ಇದ್ರ ರಸ ತೆಗೆದು ಅದ್ರ ಮೇಲೆ ಇದ್ರ ರಸ ಹಾಕೋದ್ಲಿಂತ್ರ ಅದ ರಕ್ತಸ್ರಾವ ಏನ್ ಆಕ್ತಿರತ್ ನೋಡ್ರಿ, ರಕ್ತ ಹೋಗೋದ್ ಅಲ್ಲೇ ಸ್ಟಾಪ್ ಆಕ್ಕಿರತ್ತ. ಸಣ್ಣ ಸಣ್ಣ ಏನ್ ಆಯುರ್ವೇದ ಆಗ್ಲಿ ಮನೆ ಮದ್ದ್ ಏನಾಗ್ಲಿ ಇವೆಲ್ಲಾ ನಮ್ ಮನುಷ್ಯಂದ ಗೊತ್ತು. ಬಟ್ ಈಗಿನ ಮಕ್ಳಿಗೆ ಎಲ್ಲೋ ಒಂಚೂರ್ ಏನೈತಿಲ್ಲ ಕಡಿಮೆ ಆಗೈತೆ ಅಂತ ಹೇಳ್ಬೋದು. ಬಟ್ ಮಕ್ಳಿಗೆ ಈಗಿನ ಮಕ್ಳು ಏನೈತ್ ನೋಡ್ರಿ, ಎಷ್ಟೊಂದ್ ಕ್ವಶನ್ ಕೇಳ್ತಿರ್ತಾರ. ಅದ್ರೊಳಗ್ ಗಣಪತಿಗೆ ಇದು ಎಲ್ಲಾ ಟೈಮ್ನಾಗ ಕೇಳ್ತಾರ. ಯಾಕಂದ್ರ ಹೂವು ಹಣ್ಣು ಎಷ್ಟೊಂದ್ ವೆರೈಟಿ ಹೂವು ಹಣ್ಣು ಎಲ್ಲಾ ಇಡುವತ್ನ್ಯಾಗ ಈ ಗರಿಕಿ ಯಾಕೆ ಇಡ್ತಾರ ಅಂತ ಹೇಳಿ ಯಾರೀ ಮಕ್ಳು ಕೇಳ್ತಾರ. ಇಲ್ಲ ಕೇಳಿಲ್ಲ ಅಂದ್ರು ಹೇಳ್ರಿ ಮಕ್ಳಿಗೆ, ಈಗಿನ ಮಕ್ಳಿಗೆ ಇದು ಅವಶ್ಯಕತೆ ಐತಿ. ಯಾಕಂದ್ರ ಮಕ್ಳಿಗೆ ಬರೀ ತೋರ್ಸೋದಷ್ಟೇ ಅಲ್ಲ, ಗಣಪತಿ ಇಲ್ಲಿಂದ್ರ ಏನೇನ್ ಅಂತೇಳಿ ಎಲ್ಲಾನು ತಿಳಿಸ್ಕೊಡೋದು ನಮ್ ಕೆಲ್ಸ ನೋಡ್ರಿ. ನಾನ್ ಇಲ್ಲಿ ಈ ವಿಡಿಯೋದೊಳಗ ನಿಮಗ್ ಗರಿಕಿ ಬಗ್ಗೆ ಅಷ್ಟೇನೆ ಮಾಹಿತಿ ಕೊಟ್ಟಿನಿ. ಯಾಕಂದ್ರೆ ಎಲ್ಲಾನು ಏನೈತ್ಲ ಮಾಹಿತಿ ನೋಡಿದ್ರೆ ಎಲ್ಲಾ ಗಣಪತಿ ಕಿವಿ ಯಾಕ್ ದೊಡ್ಡ ಅದಾವು, ಸೊಂಡಿಲ್ ದೊಡ್ಡದ್ ಯಾಕೈತಿ, ಅಷ್ಟು ದೊಡ್ಡ ಗಣಪತಿ ಮುಖಕ್ಕ ಇಷ್ಟ ಸಣ್ಣ ಕಣ್ ಯಾಕದಾವ್, ಪ್ರತಿಯೊಂದಕ್ಕೂ ಅರ್ಥ ಇರುತ್ತ. ಬಟ್ ನನ್ನ ಈ ವಿಡಿಯೋದಾಗ ಅಷ್ಟಕ್ಕೂ ಹೇಳಕ್ ಆಗಲ್ಲ ಅಂತೇಳಿ ಜಸ್ಟ್ ನಿಮಗೆ ಈ ಗರ್ಕಿ ಏನೈತ್ ನೋಡ್ರಿ ಅದ್ರ ಬಗ್ಗೆ ಹೇಳಾತೀನಿ. ಈ ಗರ್ಕಿ ಶಕ್ತಿ ಬಾಳ ಐತ್ ನೋಡ್ರಿ. ಹಂಗಾಗಿ ಆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಗ್ರಹಣ ಹಿಡದೊತ್ನ್ಯಾಗ ಏನೈತ್ ನೋಡ್ರಿ ಎಲ್ಲಾ ಕಡೆ ಈ ಗರ್ಕಿನ ಹಾಕ್ತಾರ. ಈಗ ಎಷ್ಟೊಂದ್ ಮಂದಿ ಕ್ವಶನ್ ಇರುತ್ತಲ್ರಿ, ಗರ್ಕಿ ಯಾಕ್ ಹಾಕ್ತಾರ ಯಾಕ್ ಹಾಕ್ತಾರ ಅಂತ. ನಾನು ಎಲ್ಲ ಎಷ್ಟ್ ಗೊತ್ತ ಅಷ್ಟ್ ಹೇಳಿನಿ. ಬಟ್ ಆದ್ರೆ ಈಗೂ ಎಷ್ಟೊಂದ್ ಮಕ್ಳಿಗೂ ಕನ್ಫ್ಯೂಸ್ ಇರುತ್ತೆ, ಎಲ್ಲಾ ಅಡ್ಗಿ ಒಳಗು ನೀರೊಳಗು ಏನೈತ್ಲ ಗರ್ಕಿನ ಹಾಕ್ತಾರ. ಆ ನನಗ್ ಗೊತ್ತಿದ್ದಷ್ಟು ಮಾಹಿತಿನ ಏನೈತಲ್ಲ ನಿಮಗ ನಾ ಹೇಳಾಕ್ ಇಷ್ಟಪಟ್ಟಿನಿ ನೋಡ್ರಿ. ನಿಮಗೇನಾದ್ರೂ ಈಗ ಈ ಗರ್ಕಿ ಏನ ಮಾಹಿತಿ ಏನ್ ಕೊಟ್ಟೆ ಇಷ್ಟ ಆಗಿತ್ತಂದ್ರ ಆ ನೀವ್ ಏನೈತಲ್ಲ ನನ್ ಚಾನಲ್ಗೆ ಲೈಕ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಾನು ಎಷ್ಟೊಂದ್ ವಿಡಿಯೋನ ಹಾಕ್ತೀನಿ, ಆದ್ರೂ ನೀವು ಜಾಸ್ತಿ ಲೈಕು ಮಾಡಿರಂಗಿಲ್ಲ, ಸಪೋರ್ಟು ಮಾಡಂಗಿಲ್ಲ ಬಿಡ್ರಿ. ಒಂದ್ ಶಾರ್ಟ್ ಹಾಕಿದ್ನಂದ್ರ ಹತ್ತ್ ನಿಮಿಷದೊಳಗ ಇಪ್ಪತ್ತು ಮೂವತ್ತು ಸಾವಿರ ಓಡ್ತಾವ್ ಶಾರ್ಟ್. ಆ ದೊಡ್ಡ ಲಾಂಗ್ ವಿಡಿಯೋ ಹಾಕಿದ್ನಂದ್ರ ಒಂದ್ ಇಪ್ಪತ್ ಸಾವಿರ ಬ್ಯಾಡ್ರಿ, ಒಂದ್ ಎರಡ್ ಸಾವಿರ ನೋಡಂಗಿಲ್ಲ. ನನಗೂ ಗೊತ್ತು ಈಗಿನ ಲೈಫ್ ಒಳಗ ಟೈಮ್ ಅನ್ನೋದ್ ಬಾಳ ಮುಖ್ಯ ಐತ್ ಅಂತೇಳಿ. ಹಂಗಂತ ನಿಮ್ಗೂ ಟೈಮ್ ವೇಸ್ಟ್ ಆಗ್ಬಾರ್ದಂತ ನನಗ್ ಗೊತ್ತಿರೋ ಮಾಹಿತಿನ ಆದಷ್ಟು ಹೇಳಾಕ್ ಪ್ರಯತ್ನ ಮಾಡ್ತೀನಿ. ಅಟ್ಲೀಸ್ಟ್ ನಿಮಗ್ ಈ ಪ್ರಯತ್ನಕ್ಕೆ ಏನಾದ್ರೂ ಇಷ್ಟ ಆದ್ರ ಲೈಕ್ ಕೊಡ್ರಿ. ಸುಮ್ ಸುಮ್ನೆ ಏನೋ ಇಷ್ಟ ಆಗ್ಲಿಲ್ಲ ಅಂದ್ರೂನು ಲೈಕ್ ಕೊಡು ಅಂತ ಕೇಳಂಗಿಲ್ಲ ನಾನು.
ಕಷ್ಟಪಟ್ ಮಾಡಿರ್ತೀವಿ, ಏನೋ ಒಂಚೂರ್ ನೀವು ಸಪೋರ್ಟ್ ಮಾಡಿದಾಗ ನಾವು ಏನೋ ಒಂದು ಮುಂದೆ ಏನೋ ಒಂದ್ ಉದ್ದೇಶ ಇಟ್ಕೊಂಡ್ ಮಾಡಿರ್ತೀವಿ ನೋಡ್ರಿ. ಯಾಕಂದ್ರ ಹೊರಗಡೆ ಹೋಗಿ ಕೆಲ್ಸ ಮಾಡೋಕ್ಕಿಂತ ಇಲ್ಲೇ ಏನೋ ಒಂದ್ ಕೆಲ್ಸ ಮಾಡ್ಬೇಕು ಅಂತ ಪ್ರಯತ್ನಕ್ಕಿರ್ತ, ಆ ಪ್ರಯತ್ನಕ್ಕ ನಿಮ್ಮ ಒಂದು ಪ್ರೋತ್ಸಾಹ ಸಿಕ್ಕಾಗ ನಮಗ ಇನ್ನೂ ಖುಷಿ ಆಗತ್ ನೋಡ್ರಿ. ಈಗ ನೀವ್ ಇಲ್ಲಿ ಏನೇನ್ ಗಣಪತಿ ನೋಡಿದ್ರಲ್ಲ, ಇವು ಬಂದು ಗೋವಾದೊಳಗ ಮತ್ತ ನಮ್ ಮನಿ ಸನೇಕಂದ್ರ ಏನ್ ಹತ್ತತ್ ನಿಮಿಷ ರಸ್ತಾ ಒಳಗ್ ದೂರ ಇರೋಷ್ಟೇ ಹೋಗೀವಿ. ಈ ಸರಿ ಏನೈತೆ ವಾಸ್ಕೋ ಮಡಗಾವ್ ಎಲ್ಲಾ ಕಡೆ ಏನೈತಿ ನೋಡ್ರಿ, ವೆರೈಟಿ ಆಗಿ ಗಣಪತಿ ಇಟ್ಟಿರ್ತಾರ ಎಷ್ಟೊಂದು ಡಿಸೈನ್ ಮಾಡಿ. ಬಟ್ ನಮಗ ಹೋಗಾಕ್ ಆಗ್ಲಿಲ್ಲ. ಬಟ್ ಹೋಗಾಕ್ ಆಗಿಲ್ಲ ಅನ್ಕೊಂಡು ನೋಡಿದ್ರಲ್ಲ, ಆಕ್ಚುಲಿ ನಿಮ್ಗ ಎಷ್ಟದ ವಿಡಿಯೋ ನೋಡ್ಯಾರ ನನಗ್ ಕಮೆಂಟ್ ಒಳಗ್ ತಿಳಿಸ್ರಿ, ಇದು ಟೋಟಲ್ ಆಗಿ ಎಷ್ಟ್ ಗಣಪತಿ ಇದ್ದು ಅಂತೇಳಿ. ನಾ ಎಲ್ಲಾ ಗಣಪತಿಗೂನು ಏನೈತ್ಲ ಹೋಗ್ ಬಂದಿವಿ, ಎಷ್ಟ್ ಕೈಲಾಗತ್ತ ಅಷ್ಟು ಗಣಪತಿ. ಮತ್ತೆ ನಾವ್ ಎಲ್ಲೇ ಗಣಪತಿಗ್ ಹೋದ್ರು ಅನ್ಕೋತೀನಿ, ಗಣಪತಿ ಈ ಗಣಪತಿ ದರ್ಶನ ನನಗ್ ಮಾಡೋದಿತ್ತು ಕರೆಸ್ಕೊಂಡಾರ ಅಂತೇಳಿ. ನಿಮಗ ಈಗ ಎಷ್ಟೊಂದ್ ಗಣಪತಿ ಇದ್ವಲ್ಲ, ಯಾವ್ಯಾವ ಗಣಪತಿ ಇಷ್ಟ ಆದ್ವು ಅಂತ ಹೇಳ್ರಿ. ಅದ್ರ ದರ್ಶನ ಮಾತ್ರ ಎಲ್ಲಾ ಗಣಪತಿವು ಮಾಡ್ಕೋರಿ. ಯಾಕಂದ್ರ ಗಣಪತಿ ಅನ್ ನೋಡಿದಾಗ ಅದೇ ಒಂದ್ ಖುಷಿ ಇರುತ್ತೆ. ಯಾಕ ನಾವ್ ಸಣ್ಣವ್ರ ಇದ್ದಾಗಿಂದ ಹಂಗೆ ರೀ, ಈ ಓಣ್ಯಾಗ ಯಾವ್ದ್ ಇಟ್ಟಾರ ಆ ಓಣ್ಯಾಗ ಯಾವ್ದ್ ಇಟ್ಟಾರ ಅಂತ ಖುಷಿನ ಖುಷಿ ಆಗ್ತಿತ್ ನೋಡಾಕ. ಈಗ ಎಷ್ಟ್ ಗಣಪತಿ ತೋರಿಸ್ಕೊಂಡ್ ಬಂದೆ. ಮತ್ತೆ ಇದು ಗಣಪತಿ ಲಾಸ್ಟ್ ವಿಡಿಯೋ ಆಗಿರುತ್ತೆ. ನೀವು ಹಿಂದಿನ ಎರಡ್ ವಿಡಿಯೋ ಒಳಗು ನಾನ್ ನಿಮ್ಗೆ ಯಾವ್ದೇ ರೀತಿ ಮಾಹಿತಿ ಕೊಟ್ಟಿದ್ದಿಲ್ಲ ನೋಡ್ರಿ. ಹಂಗಾಗಿ ಸ್ವಲ್ಪ ಇದನ್ನ ತಿಳ್ಸಾಕ್ ಪ್ರಯತ್ನ ಮಾಡೀನಿ. ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.